ಒಂದು ಕೆಲಸ ತಪ್ಪು ಗುರು ಅಂತ ಅನ್ನೋದಿದ್ರೆ ಯಾವ ಕೆಲಸ ಅದು?
ಪ್ರೀತಿ ಮಾಡಬಾರ್ದು.
ಲವ್ ನಂಗೆ ತುಂಬ ವರ್ಸ್ಟ್ ಅನ್ಸುತ್ತೆ.
ಒಬ್ರಿಗೊಬ್ರು ಮಾತಾಡೋದು ಕಮ್ಮಿ ಮಾಡ್ಬಿಟ್ಟಿದ್ದಾರೆ.
ಸ್ಮಾರ್ಟ್ ಫೋನ್ಸ್ಗೆ ಅಡಿಕ್ಟ್ ಆಗ್ತಿದ್ದಾರೆ ಸರ್, ಅದು ಚಿಕ್ಕ ಹುಡುಗರು.
ಈ ಜನ್ರೇಷನಲ್ಲಿ ಪರ್ಟಿಕ್ಯುಲರ್ಲಿ ಯಾವ್ದಾದ್ರು ಒಂದು ವಿಷಯ ರಾಂಗ್ ಆಗಿದೆ ಅಂತಾರೆ, ಈ ಜನ್ರೇಷನ್ ಮಾಡ್ತಾರೋ ತಪ್ಪು, ಈ ಕೆಲಸ ತಪ್ಪು ಗುರು ಅಂತ ಅನ್ನೋದಿದ್ರೆ ಯಾವ ಕೆಲಸ ಅದು?
ಪ್ರೀತಿ ಮಾಡಿದ್ರೆ ಮೋಸ ಹೋಗುತ್ತೆ ಗ್ಯಾರಂಟಿ.
ಪ್ರೀತಿ ಮಾಡಿದ್ರೆ ಮೋಸ, ಪ್ರೀತಿಯಲ್ಲಿ ಮೋಸ ಗ್ಯಾರಂಟಿ.
ಅಂದರೆ ನಾವು ಫಾರಿನ್ ಸ್ಟೈಲ್ ಅಡಾಪ್ಟ್ ಮಾಡ್ಕೊಳ್ಳೋದೇ ಇಲ್ಲಿ ಮುಖ್ಯವಾಗಿ ತಪ್ಪು. ಅವ್ರು ಬಂದ್ಬಿಟ್ಟು ಇಲ್ಲಿ ನಮ್ಮ ಸೀರೆ ಉಡ್ಕೊಂಡು ನಮ್ಮ ಇದನ್ನು ಮಾಡ್ತಿದ್ರೆ, ನಾವು ಹೋಗ್ಬಿಟ್ಟು ಅವ್ರ ಥರ ಆಗ್ತಿದ್ವಿ. ಬೆಂಗಳೂರಲ್ಲೇ ನೋಡ್ಬೋದು, ಅವ್ರದ್ದು ಡ್ರೆಸ್ ಸ್ಟೈಲ್ ಆಗ್ಬೋದು, ಸಿಕ್ಕಾಪಟ್ಟೆ ಚೇಂಜಸ್. ಅಂದರೆ ಫಾರಿನಲ್ಲಿ ಉಡ್ತಾರಂಗೆ ಆಡ್ತವ್ರೆ ಇಲ್ಲಿ ಉಟ್ಬಿಟ್ಟು. ಸ್ವಲ್ಪ ನಮ್ಮ ಸನಾತನ ಧರ್ಮ ಮತ್ತು ನಮ್ಮ ಸನಾತನ ಸ್ಟೈಲ್ ಹಳೆ ಶೈಲಿಗಳನ್ನ ರೂಢಿಸ್ಕೊಳ್ಬೇಕಂತ.
ದುಡ್ಡು ದುಡ್ಡು ಕೇಳಿ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಆವಾಗ ಫ್ರೆಂಡ್ಶಿಪ್ ಕಳ್ಕೊಬೇಡ ಅಂತ ಹೇಳೋದು.
ಈ ಜನ್ರೇಷನಲ್ಲಿ ವರ್ಸ್ಟ್ ಇಷ್ಟು ಅಂದರೆ ಲವ್ ಸರ್. ಲವ್ ನಂಗೆ ತುಂಬ ವರ್ಸ್ಟ್ ಅನ್ಸುತ್ತೆ. ಯಾಕೆ ಅಂದರೆ ಈ ಜನ್ರೇಷನಲ್ಲಿ ಫೀಲಿಂಗ್ಸೇ ಇಲ್ಲ ಸರ್. ಆರಾಮಾಗಿ ಓಡಾಡ್ಕೊತಾರೆ, ಬ್ರೇಕಪ್ ಮಾಡ್ಕೊಂತಾರೆ. ಬೇಕಾದ್ರೆ ಯಾರನ್ನಾರು ಕೇಳಿ, ಒಬ್ಬೊಬ್ಬದಿಂದ ನಾಲ್ಕು ನಾಲ್ಕು ಲವ್ ಬ್ರೇಕಪ್ಗಳಾಗಿರ್ತವೆ. ಅವ್ರು ಹೆಂಗಿರ್ತಾರೆ ಅಂತ ಗೊತ್ತಿಲ್ಲ. ನಮಗೆ ಒಂದು ಬ್ರೇಕಪ್ ಹತ್ರ ಹೋಯ್ತಾ ಬಿಡು, ಹೋಯ್ತು, ನೆಕ್ಸ್ಟ್ ಡೈರೆಕ್ಟ್ ಮ್ಯಾರೇಜ್. ಹಂಗಾಗಿ ಜನ್ರೇಷನಲ್ಲಿ ಲವ್ ಅನ್ನೋದು ವರ್ಸ್ಟ್ ಅನ್ಸುತ್ತೆ. ಹುಡುಗರು ಕೆಲವರು ಕೆಲವೊಂದು ಡ್ರೀಮ್ಸ್ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಆ ಡ್ರೀಮ್ಸಿಗೂ ಆ ಜಾಬಿಗೂ ಸಂಬಂಧ ಇರಲ್ಲ. ಅವನೇನೋ ಇಂಜಿನಿಯರ್ ಏನೋ ಓದ್ಕೊಂಡಿರ್ತಾನೆ, ಅದಕ್ಕೆ ಸಂಬಂಧ ಇರಲ್ಲ. ಆದರೂ ಅವನು ಕೆಲಸ ಯಾವುದೋ ಒಂದು ಕೆಲಸ ಸಿಕ್ತು, ಜಾಬ್ ಸ್ಯಾಲ್ರಿ ಕೊಡ್ತಾರೆ, ಅವ್ನಿಗೆ ಸಂಬಂಧ ಇಲ್ದಿರೋ ಕೆಲಸಗಳನ್ನು ಮಾಡ್ಕೊಂಡು ಏನೋ ತಳ್ತಾ ಇರ್ತಾರೆ. ಮನೆ ಕಮಿಟ್ಮೆಂಟ್ಗಳಿಗೋ ಏನೋ ಗೊತ್ತಿಲ್ಲ, ಸಂಬಳ ಕೊಡ್ತಾರೆ, ಕೆಲಸ ಮಾಡ್ತಾ ಇದ್ದಾನೆ ಅಷ್ಟೇ.
ಹ್ಞೂ ಆಫ್ಟರ್ ಕೋವಿಡ್ ಇದು ಸ್ಮಾರ್ಟ್ ಫೋನ್ಸ್ಗೆ ಅಡಿಕ್ಟ್ ಆಗ್ತಿದ್ದಾರೆ ಸರ್, ಅದು ಚಿಕ್ಕ ಹುಡುಗರು, ಸ್ಕೂಲ್ ಮಕ್ಕಳು. ಅದೊಂದು ಕೆಟ್ಟ ವಿಷಯ ಅಷ್ಟೇ.
ಹೆಂಗೆ ರೆಕ್ಟಿಫೈ ಮಾಡ್ಕೋಬೋದು, ಏನು ಮಾಡ್ಬೋದು, what is the solution ಏನಂತ?
ಸೊ ಅದೇ ಸ್ಮಾರ್ಟ್ ಫೋನ್ ಬದಲು ಸ್ಕೂಲ್ಗಳಲ್ಲೇ ಸ್ಮಾರ್ಟ್ ಸ್ಕೂಲ್ ಅಂತ ಓಪನ್ ಮಾಡಿ ಅದ್ರ ಬಗ್ಗೆ ಅವ್ರಿಗೆ ಎಜುಕೇಷನ್ ಕೊಟ್ಟು ಹೆಂಗೆ ಯೂಸ್ ಮಾಡ್ಕೋಬೇಕು ಟೆಕ್ನಾಲಜಿನ. ಸೊ ಯೂಟ್ಯೂಬಲ್ಲಿ ಈಗ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ಸೊ ಅದನ್ನು ಒಳ್ಳೇದು ಕಡೆ ಅವ್ರನ್ನ ತೋರಿಸ್ಕೊಂಡು ಹೋಗಿ ಆ ಥರ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ.
ಲವಿಗೆ ಸೊಲ್ಯೂಷನ್ ಅಂತ ಹೋದರೆ ಅವ್ರನ್ನ ಅವ್ರು ನಂಬ್ಕೋಬೇಕು. ಡಿಫಾಲ್ಟ್ ಏನಂದರೆ ಲವ್ನ ಲವ್ ಥರ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಪೊದೆಗಳೆಲ್ಲ ಮಾಡ್ತಾ ಇದ್ದಾರೆ. ಅದು ಲವ್ನ ಲವ್ ಲವ್ ಥರ ಮಾಡ್ಕೊಂಡು ಅವ್ರು ಅವ್ರ ಪಾಡಿಗೆ ಅವ್ರು ಇದ್ದರೆ ಏನು ಡಿಫಾಲ್ಟ್ ಏನಿಲ್ಲ. ಅವ್ನು ಅವನು ಲವ್ ಮಾಡ್ತಿದ್ದಾನ, ಅವ್ನು ಅವ್ನು ಈಗ ಇಬ್ಬರದು ಮಿಸ್ಟೇಕ್ಗಳಿರುತ್ತೆ. ಅದಕ್ಕಿಂತ ಮುಂದುವರೆ ಲವ್ ಅಲ್ಲ. ಜಾಬ್ ಅಂತ ಬಂದರೆ ಜಾಬ್ನ ಅವ್ರು ಇಷ್ಟಪಟ್ಟು ಅವರೇ ಡ್ರೀಮ್ ಆಗಿ ಅವ್ರನ್ನ ಒಂದು ಫೋಕಸ್ ಮಾಡ್ಬೇಕು. ಯಾವುದೇ ಜಾಬ್ ಆಗಲಿ ಅವ್ರು ಫೋಕಸ್ ಮಾಡಿ ಅವ್ರನ್ನ ಇಷ್ಟಪಟ್ಟು, ಅಂದರೆ ನಮ್ಗೆ ಕಷ್ಟ ಆದ್ರೂ ಇಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ. ಈಗ ನಾನೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾವುದೋ ಒಂದು ಕೆಲಸ ಇಷ್ಟಪಟ್ಟು ಕೆಲಸ ಮಾಡ್ತೀವಿ ಅಂದರೆ ಆ ಜಾಬ್ ಕಷ್ಟ ಅನ್ಸಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
ಸ್ಯಾಟಿಸ್ಫ್ಯಾಕ್ಷನ್
ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಕೆಲಸ ಮಾಡಿದ್ರೆ ಓಕೆ ಸರ್.
ಒಬ್ರಿಗೊಬ್ರು ಮಾತಾಡೋದು ಕಮ್ಮಿ ಮಾಡ್ಬಿಟ್ಟಿದ್ದಾರೆ. ಫೇಸ್ ಟು ಫೇಸ್ ಯಾರು ಮಾತಾಡ್ತಿಲ್ಲ, ಎಲ್ಲ ಫೋನಲ್ಲಿ ಇದ್ದಾರೆ. ಅದೊಂದು ಕಮ್ಮಿ ಮಾಡ್ಬೇಕು ಸರ್.
ಸೊ ಲೈವ್ ಇಂಟ್ರಾಕ್ಷನ್ ಆದರೆ
ಅಲ್ಲ, ಲೈವ್ ಇಂಟ್ರಾಕ್ಷನ್ ಆದರೆ ನಾಲೆಡ್ಜ್ ಬೆಳೆಯುತ್ತೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಸಿಗುತ್ತೆ, ಬಾಂಡ್ಸ್ ಬರುತ್ತೆ. ಹಾಂ, ಹಂಗೆ ಮಾಡ್ಬೋದು ಸರ್. ಅದೊಂದು ಕಮ್ಮಿ ಇದೆ, ಅದೊಂದು ಕಮ್ಮಿ ಇದೆ ಇವಾಗ ಈ ಜನ್ರೇಷನಲ್ಲಿ.
ಸೊ ಅದನ್ನು ರೆಕ್ಟಿಫೈ ಮಾಡ್ಬೋದು.
ರೆಕ್ಟಿಫೈ ಮಾಡೋದು.
ಹೆಂಗೆ ರೆಕ್ಟಿಫೈ ಮಾಡ್ಕೋಬೋದು, ಏನು ಮಾಡ್ಬೋದು?
ಮೊಬೈಲ್ ಕಮ್ಮಿ ಮಾಡಿ, ಆಚೆ ಬನ್ನಿ, ಒಬ್ರಿಗೊಬ್ರು ಮಾತಾಡಿ, ಸಿಗಿ, ಹಾಂ, ಆಟಾಡಿ, ಈ ಥರ ಮಾಡಿದ್ರೆ ಆಗುತ್ತೆ.
ಆ ಬಾಂಡಿಂಗ್ ಬೆಳೆಯೋದು.
ಹಾಂ, ಬಾಂಡ್ ಬೆಳೆಯುತ್ತೆ, ಖಂಡಿತ ಬೆಳೆಯುತ್ತೆ.